ಮಂಡ್ಯ ಜಿಲ್ಲೆಯ ಮದ್ದೂರಿನ ಕೋಮುಗಲಭೆ ವಿಚಾರದಲ್ಲಿ ಕೆಲ ರಾಜಕೀಯ ಪಕ್ಷಗಳ ನಾಯಕರ ಮಾತಿಗೆ ಬೆಲೆ ಕೊಡದೆ ಹಿಂದೂ ಮುಸ್ಲಿಂ ಸಹೋದರರು ಸೌಹಾರ್ದತೆಯಿಂದ ಬದುಕಬೇಕು ಎಂದು ಕರ್ನಾಟಕ ಐಕ್ಯತಾ ಒಕ್ಕೂಟ ಕರೆ ನೀಡಿದೆ. ಬೆಂಗಳೂರಿನ ಥಾಣೆ ರಸ್ತೆಯ ಅರೇಬಿಕ್ ಮದರಸಾದಲ್ಲಿ ಮುಸ್ಲಿಂ ಧರ್ಮಗುರುಗಳನ್ನು ಭೇಟಿ ಮಾಡಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ರಾಜ್ಯಾಧ್ಯಕ್ಷ ಮುಜಾಹಿದ್ ಅಲಿ ಬಾಬಾ, 1500ನೇ ವರ್ಷದ ಮಹಮ್ಮದ್ ಪೈಗಂಬರ್ ಅವರ ಅಂತಾರಾಷ್ಟ್ರೀಯ ಸಮಾವೇಶದಲ್ಲಿ ಮುಸ್ಲಿಮರು ಶಾಂತಿ ಪ್ರಿಯರು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯೇ ಮಂಡ್ಯ ಮದ್ದೂರು ಕೋಮು ಗಲಭೆಗೆ ಕಾರಣವಾಗಿದೆ. ಮುಸ್ಲಿಮರು ಶಾಂತಿ ಪ್ರಿಯರು ಎಂದು ಮುಖ್ಯಮಂತ್ರಿ ಅವರಿಂದ ತಿಳಿದುಕೊಳ್ಳಬೇಕಿಲ್ಲ, ನಮ್ಮ ಕುರಾನ್ನಲ್ಲೇ ಶಾಂತಿ ಸಂದೇಶವನ್ನು ಸಾರಲಾಗಿದೆ ಎಂದು ಹೇಳಿದರು. ಅರಮನೆ ಮೈದಾನದಲ್ಲಿ ನಡೆದ ಈದ್ ಮಿಲಾದ್ ಸಮಾವೇಶದಲ್ಲಿ ಸಚಿವ ಜಮೀರ್ ಅಹಮದ್ ಅವರು ಮುಸ್ಲಿಂ ಧರ್ಮಗುರುಗಳಿಗೆ ಅವಮಾನಿಸುವ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವೇದಿಕೆಗೆ ಆಗಮಿಸಿದಾಗ ಎಲ್ಲ ಧರ್ಮಗುರುಗಳಿಗೆ ಎದ್ದು ನಿಲ್ಲುವಂತೆ ಹೇಳಿದ್ದು ಸರಿಯಲ್ಲ, ಈ ನಡೆ ಅತ್ಯಂತ ಇಡೀ ಮುಸ್ಲಿಂ ಗುರುಗಳಿಗೆ ನೋವು ತಂದಿದೆ ಎಂದರು. ಮಂಗಳೂರು ಮೂಲದ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಾಫಿ ಸಾದಿ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನು ಉಪಯೋಗಿಸಿಕೊಂಡು ಈದ್ ಮಿಲಾದ್ ಅಂತಾರಾಷ್ಟ್ರೀಯ ಸಮಾವೇಶದಲ್ಲಿ ತಮ್ಮನ್ನು ಬಿಂಬಿಸಿಕೊಂಡಿದ್ದು ತಪ್ಪು. ಚುನಾವಣಾ ಸಂದರ್ಭದಲ್ಲಿ ಮತಕ್ಕಾಗಿ ಬೆಂಗಳೂರಿನ ಅರೇಬಿಯಾ ಕಾಲೇಜಿನಲ್ಲಿ ಸಭೆ ನಡೆಸುತ್ತಾರೆ, ಆದರೆ ಈದ್ ಮಿಲಾದ್ ಸಮಾವೇಶದಿಂದ ಅರಬಿಕ್ ಇಸ್ಲಾಮಿಕ್ ಧರ್ಮಗುರುಗಳನ್ನು ದೂರ ಇಟ್ಟಿದ್ದೇಕೆ ಎಂದು ಪ್ರಶ್ನಿಸಿದರು.
ಇದೆ, ಅವನು ಇದ್ರ ಮೇಲೆ ಇಟ್ಬಿಟ್ಟು ಗನ್ ಇಡಿಸ್ತಾ ಇದ್ದಾನೆ. ಆದರೆ ಅವನು ಜಮೀರ್ ಅಹಮದ್ ಖಾನ್ಗೆ ಲಾಸ್ ಮಾಡಲಿಕ್ಕೆ, ನಷ್ಟ ಮಾಡಲಿಕ್ಕೆ ಇವನೇ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಮುಂದೆ ಭಾರಿ ಕಷ್ಟ ಬೀಳುತ್ತೆ. ಒಂದು, ಈಗ ಆ ಮಂಚಿನಲ್ಲಿ, ಈದ್ ಮಿಲಾದುನ್ ನಬಿ ಮಂಚಿನಲ್ಲಿ ಸಿದ್ದರಾಮಯ್ಯನವರು ಬರ್ತಾರೆ, ಅರ್ಥ ಆಯ್ತಲ್ಲ? ಸಿದ್ದರಾಮಯ್ಯನವರು ಬಂದರೆ ಜಮೀರ್ ಅಹಮದ್ ಖಾನ್ ಹೇಳ್ತಾನೆ ಎದ್ದೊಳ್ಳಿ ಎದ್ದೊಳ್ಳಿ ಅಂತ. ಯಾಕಪ್ಪ ಇದೇ ರೀತಿ ಮಟ್ಟ ಸ್ವಾಮಿಗಳು ಇದ್ರು ಅದೇ ರೀತಿ ಅವರೆಲ್ಲ ಇದು ನಿಂತ್ಕೊಂಡ್ಬಿಡ್ತಾರಾ? ನಮ್ಮ ಮುಸ್ಲಿಂ ಗುರುಗಳು ಮರ್ಯಾದೆ ಏನಿಲ್ವಾ? ಎದ್ದು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತಾನಲ್ಲ ಇವನು. ಏನು ತಿಳ್ಕೊಂಡ್ಬಿಟ್ರೆ ಜಮೀರ್ ಅಹಮದ್ ಖಾನ್ ಈ ಗುರುಗಳಿಗೆಲ್ಲ ಇವ್ರಿಗೆ ಬುದ್ಧಿ ಇಲ್ವಾ? ಅವು ಕೂತ್ಕೊಳ್ಳೋದು ಮಂಚಿ ಮೇಲೆ ಇಂಥ ನಾಲ್ಕು ಜೊತೆ ಒಳಗಡೆ ಯಾರು ತೋರಿಸ್ತಾ ಇರೋದು? ಅವನು ಹೋಗಿ ಪುನಃ ಪುನಃ ಹೇಳ್ತೀನಿ, ಏನು ತೋರಿಸ್ಕೊಂತ ಇದ್ದಾನೆ ಶಾಫಿ ಸಾದಿ, ನಾನೇ ಎಲ್ಲ ಮಾಡಿರೋದು ಏನಪ್ಪ ಬರ್ತಾರೆ. ನಾನೇನು ಅರ್ಥ ಮಾಡ್ತೀನಿ, ಇವನಿಗೂ ದೇವ್ರಿಗೆ ಹುಟ್ಟಿಸಿರೋದು, ಇವನು ದೇವ್ರಿಗೆ, ನನಗೂ ದೇವರೇ ಹುಟ್ಟಿಸಿರೋದು, ಎಲ್ಲ ದೇವ್ರದ್ದು ಒಂದು ಇದು ಈ ಶಕ್ತಿ ಅಲ್ಲ, ಒಡವೆ. ಅದಕ್ಕೆ ಸಿದ್ದರಾಮಯ್ಯನವರು ಬಂದು ಇಸ್ಲಾಮು ತುಂಬ ಒಳ್ಳೇದು ಅಂತ ಹೇಳಿ ಅವ್ರು ನಮ್ಗೆ ಏನಪ್ಪ ಹೇಳೋಕ್ಕೆ, ನಮ್ಮ ಹತ್ರ ಖುರಾನ್ ಇದೆ, ನಮ್ಮದು ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿದ್ದು ದಾರಿ ಇದೆ, ದರ್ಗಾಗಳು ತೋರಿಸೋರ್ ದಾರಿ ನಮ್ಮ ಹತ್ರ ಇದೆ. ಇವ್ರು ನನಗೆ ಏನು ಹೇಳೋದು? ನಾವು ಹೇಳ್ತಾನೆ ನಮ್ಮ ಗುರುಗಳೆಲ್ಲ ಎದ್ದು ನಿಲ್ಕೊಳ್ಳಿ ಅಂತ ಹೇಳಕ್ಕೆ ಇವನು ಯಾರು? ಇವನು ಜಮೀರ್ ಅಹಮದ್ ಖಾನು ಮರ್ಯಾದೆ ಇಲ್ವಾ ಇವ್ರಿಗೆ? ಎಲ್ಲ ಮಟ್ಟಗಡೆ ಸ್ವಾಮಿ ಬಂದರೆ ಇದೇ CM ಬಂದರೆ ಅವ್ರು ಎದ್ದು ನಿಂತ್ಕೊಂತಾರ?
ಇಂಥ ಹಲ್ಕ ಕೆಲಸ ಮಾಡಿಬಿಟ್ಟು ಮುಸಲ್ಮಾನ್ ಹೆಸರಿಗೆ ನಮ್ಮ ಜಾತಿಗೆ ಕಡಿಮೆ ಮಾಡ್ತಾ ಇರೋರು ಇದೇ ಶಾಫಿ ಸಾದಿ ಮತ್ತು ಇವನು ಜಮೀರ್ ಅಹಮದ್ ಖಾನ್. ಈಗ ನಾನು ಸಿದ್ದರಾಮಯ್ಯನ್ಗೊಂದು ಹೇಳೋಕ್ಕೆ ಬಯಸ್ತಾ ಇದ್ದೀನಿ, ನಾವೆಲ್ಲ ಓಟ್ ಕೊಟ್ಟಿದ್ದಕ್ಕಪ್ಪ ನಾನು CM ಆಗಿರೋದು, ನಿನ್ನಿಂದ ನಾವು ಇಲ್ಲ, ನಮ್ಮಿಂದ ನೀನು, ನೀನು ತಲೆ ಬಗ್ಸ್ಕೊಂಡು ನಡೀಬೇಕಿರೋದು, ನಾವು ಅಲ್ಲ. ಈಗ ಇದೇ ರೀತಿ ಇದ್ರೆ ಮುಂದೆ ಕಾಂಗ್ರೆಸ್ ಪಾರ್ಟಿಗೆ ತುಂಬ ಭಾರಿ ನಷ್ಟ ಆಗುತ್ತೆ. ಇದಕ್ಕೆ ಕಾರಣ ಮಿಸ್ಟರ್ ಜಮೀರ್ ಅಹಮದ್ ಖಾನ್ ಆ್ಯಂಡ್ ಸಿದ್ದರಾಮಯ್ಯ. ಓಪನ್ ಆಗಿ ಹೇಳ್ತೀನಿ, ಮುಂದೆ ಭಾರಿ ಕಷ್ಟ ಆಗ್ತಾ ಇದೆ. ಏನಾಗಿದೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಬರೋ ಒಬ್ಬನೇ ಮುಸ್ಲಿಂ ಲೀಡರ್ ಇವನು, ಬೇರೆ ಯಾರು ಮುಸ್ಲಿಂ ಲೀಡರ್ ಇಲ್ವಾ? ಅಚ್ಚಾ, ಮುಸ್ಲಿಂ ಲೀಡರ್ ಇದ್ರೆ ಮತ್ತೆ ಮಾಡಬೇಕಿತ್ತು, ಯಾಕೆ ಮಾಡ್ಕೊಂಡಿಲ್ಲ? ಇವ್ರ ಕೈನಲ್ಲಿ ಆಗಲ್ಲ. ಅವನು ಮಂಗಳೂರು ಬಿಟ್ಟು ಬಂದು ಅವ್ನು ತಲೆ ಹಿಡಿತಾ ಇದ್ದಾನೆ ಅವನು. ಮೊದಲು ಅದ್ರ ಮುಂದೆ BJPನಲ್ಲಿ ಇದ್ದು ಎರಡು ಸಲ ಬಂದ ಅವನು. ಫಸ್ಟ್ ಒಂದ್ಸಲ ಒಗ್ಗಟ್ಟಿನಲ್ಲಿ ಮೆಂಬರ್ ಆಗ್ದ, ಸೆಕೆಂಡ್ ಟರ್ಮ್ನಲ್ಲಿ ಅದೇ ಯಡಿಯೂರಪ್ಪನವ್ರು ಬಂದ್ಮೇಲೆ ಬಂದು ಅವನು ಚೇರ್ಮನ್ ಆಗ್ದ. ಎಲ್ಲಿ ಒಗ್ಗಟ್ಟಿನಲ್ಲಿ ಅದೆಲ್ಲ ಏನೇನು ಮಾಡ್ಬೇಕೆಲ್ಲ ನೋಡ್ಕೊಂಡ್ಬಿಟ್ಟು ಈಗ ಕಾಂಗ್ರೆಸ್ ಬಂದು ಜಮೀರಿಂದ ಹೋಗ್ಬಿಟ್ಟ. ಜಮೀರ್ ಹಂಗೆ ಇಟ್ಕೊಂಡ್ಬಿಟ್ಟಿದ್ದಾನಲ್ಲಪ್ಪ, ಯಾಕಪ್ಪ ಬೇರೆ ಯಾರು ಕರ್ನಾಟಕದಲ್ಲಿ ಇಲ್ವಾ? ಈಗ ನಮ್ಮ ಸಿಟಿನಲ್ಲಿ ಎಲ್ಲ ಒಂದ್ ಕಡೆಯಿಂದ ಎಲ್ಲ ಮಂಗಳೂರು ಮತ್ತು ಕೇರಳನವರು ಹಾವಿಯಾಗಿದ್ದಾರೆ. ಅವನು ಎಣ್ಣೆ ಹಾರಿಸು ನಲ್ಪಾಡು, ಹೆಸರೇನು ನಲ್ಪಾಡು, ಶಾಸಕಲ್ಲಿ ಶಾಂತಿನಗರು. ಇಲ್ಲಿ ನೋಡಿದ್ರೆ MLC Naseer ಯಾವುದು, ಅವ್ರ ಅಪ್ಪ ಯಾರು ಏನಂತ ಅಷ್ಟು ತಗೊಳ್ಳಿ, ಅವನು ಕೇರಳ, CM Ibrahim Kerala. ನಮ್ಮ ಇಲ್ಲಿ ಯಾರು ಹುಟ್ಟಿಲ್ವಾ? ಇವನ್ ತಗೊಂಡ್ಬಂದ್ರೆ ನೋಡ್ಬೇಕ ಆಟ ಆಡ್ತಾರ, ಆಡ್ತಾನಲ್ಲ ಈ ಜಮೀರ್ ಅಹಮದ್ ಖಾನು, ಇವನಿಗೆ ಬುದ್ಧಿಗಿದ್ದಿಲ್ವಾ? ಈ ಥರ ಯಾವ ಘಟನೆ ನಡೀತದಪ್ಪ ಇದು? ಸ್ವಲ್ಪ ದಿವಸ ನಡೀತದೆ, ಆಮೇಲೆ ಮುಗ್ದೋಗುತ್ತೆ ಅಷ್ಟೇ ಕೆಲಸ. ಆ ರೀತಿ ಬರ್ತಾ ಇದೆ ಇವನಿಗೆ, ಯಾರಿಗೆ? ಜಮೀರ್ ಅಹಮದ್ ಖಾನ್ಗೆ. ಅರ್ಥ ಆಯ್ತಾ? ಓಪನ್ ಹೇಳೋದು ನಾನು. ಚನ್ನಪಟ್ಟಣದಲ್ಲಿ ಅವ್ರ ಮಗನಿಗೂ ಏಟಾಗಿದೆ, ರಾಮನಗರದಲ್ಲಿ ಏಟಾಗಿದೆ. ಆ ಕೋಪ ಇದೆ ಅವ್ರಿಗೆ, ಏನೋ ಒಂದು ಮಾಡ್ಬೇಕಂತ ಏನೋ ಒಂದು ಆಗಿದೆ ಅದು. ಅದಕ್ಕೆ ನಾನು ಹೇಳೋದೇನೆಂದರೆ, ಒಕ್ಕಲಿಗ ಇರಲಿ, ಲಿಂಗಾಯತ್ ಇರಲಿ, ಕುರುಬ ಎಲ್ಲ ಇರಲಿ, ನಾವೆಲ್ಲ ನೋಡಪ್ಪ, ನಾವೆಲ್ಲ ಕನ್ನಡಿಗ. ನಾವು ಫಸ್ಟ್ ಆಫ್ ನಾವು ಕನ್ನಡಿಗ. ನಮ್ಮ ರಾಜ್ಯನೇ ಎಲ್ಲರಿಗೂ ದಾರಿ ತೋರಿಸಿರೋದು, ಮಿಸೈಲ್ ಮಾಡಿ ತೋರಿಸಿರೋದು ನಮ್ಮ ರಾಜ್ಯನೇ. ಫಸ್ಟ್ ಆಫ್ ನಾವು ಇಂಡಿಪೆಂಡೆಂಟ್ ಆಗೋಕ್ಕೆ ಇಂಗ್ಲೀಷ್ನವ್ರಿಗೆ ಫೈಟ್ ಮಾಡಿರೋದು ನಮ್ಮ ರಾಜ್ಯನೇ. ಎಲ್ಲ ಕಟ್ಟೆ ಕಡಿಮೆ ಮಾಡಿ ಕಟ್ಟಿ ಡ್ಯಾಮ್ ಹೆಂಗೆ ಕಟ್ಟಬೇಕಂತ ತೋರಿಸಿದ್ದು ನಮ್ಮ ರಾಜ್ಯನೇ. ಅರ್ಥ ಆಯ್ತಾ? ವಿಧಾನಸೌಧ ಯಾವ ರೀತಿ ಕಟ್ಟಬೇಕಂತ ತೋರಿಸಿದ್ದು ನಮ್ಮ ರಾಜ್ಯನೇ. ಇಂಥ ಒಳ್ಳೆ ರಾಜ್ಯದಲ್ಲಿ ನಾವು ರಾಜಕಾರಣ ಇದು ರಾಜನವರು ಇಂಥ ರಾಜಕಾರಣಿ ಕೆಟ್ಟ ರಾಜನ ಕಾರಣದಿಂದ ನಾವು ದೂರ ಆಗೋದು ಬೇಕಾಗಿಲ್ಲ, ನಮ್ಮನಲ್ಲಿ ಬರೋದು ಬೇಕಾಗಿಲ್ಲ ಅಂತ ನಾನು ಮದ್ದೂರು ಮತ್ತು ಮಂಡ್ಯ ಡಿಸ್ಟ್ರಿಕ್ಟ್ಗೆ ಹೇಳೋಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ. ದಯವಿಟ್ಟು ನಾವೆಲ್ಲ ಒಂದು, ನಾವೆಲ್ಲ ಒಂದಾಗಿ ಇರೋಣ. ಯಾರು ಸೆಂಟ್ರಲ್ಲಿ ಬಂದರೂ ಕೂಡ ಅವ್ರ ಮಾತು ಕೇಳೋದು ಬೇಕಾಗಿಲ್ಲ. ಈ ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ರಾಜಕೀಯ.
ಇಲ್ಲಿ ಜಾತಿ ಭೇದ ಭಾವನೆ ತಗೊಳಕ್ ಬೇಕಾಗಿಲ್ಲ. ಕೋಪ ಇದೆ, ಏನಂದ್ರೆ ಒಕ್ಕಲಿಗನವ್ರಿಗೂ ಮುಸ್ಲಿಮಿಗೆ ಸಪೋರ್ಟ್ ಕೊಟ್ಟಿಲ್ಲ ಅಂದ್ರೆ ಅದು ನಿಜಾನೇ. ಯಾಕಂದ್ರೆ ಸ್ವಲ್ಪ ಬುದ್ಧಿ ಕೆಟ್ಟವ್ರನ್ನವರೆಲ್ಲ ಒಂದ್ ಕಡೆ ಹೋಗಿ ನುಗ್ದ್ರಲ್ಲ, ಅದಕ್ಕೆ ಎಚ್.ಡಿ. ಕುಮಾರಸ್ವಾಮಿ ಅವ್ರಿಗೆಲ್ಲ ನೋವಿದೆ. ಅವ್ರಿಗೆ ಮಾತಾಡೋಣ, ಮುಂದೆ ಏನಾಗತ್ತೆ ನೋಡ್ಬಿಟ್ಟು ಕುಮಾರಸ್ವಾಮಿ ಅವ್ರಿಗೆ ಏನು ಮಾಡ್ಬೇಕು, ಅವ್ರ ಮಗನಿಗೆ ಹೆಂಗೆ ತಗೋಬರ್ಬೇಕು ನೋಡೋಣ. ಅದು ಎಷ್ಟು ಮಾಡ್ತೀವಿ ನಾವು, ಅದು ಹೇಳಿ ಬಟ್ ಮುಗಿಸ್ತೀವಿ.